ಸ್ನೇಹಿತರೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Saraljivi G Nayak YouTube channel. ಸ್ನೇಹಿತರೆ, ನಾವು ದೇವರ ಮನೆಯಲ್ಲಿ ಕೆಲವೊಂದು ವಸ್ತುಗಳನ್ನು ಇಡುವುದರಿಂದ ಅದು ನಮ್ಮ ಅದೃಷ್ಟವನ್ನೇ ಬದಲಾಯಿಸಿ ನಮ್ಮ ಮನೆಯಲ್ಲಿ ಹಣದ ಆಕರ್ಷಣೆಯಾಗುತ್ತದೆ. ಅಷ್ಟು ಮಾತ್ರವಲ್ಲ, ಆ ಮನೆಯಲ್ಲಿ ವಾಸ ಮಾಡುವ ಜನರು ಅವರ ಜೀವನದಲ್ಲಿ ಯಶಸ್ಸು ಮತ್ತು ಸಮೃದ್ಧಿಯನ್ನು ಹೊಂದುತ್ತಾರೆ. ನಾವು ದೇವರ ಮನೆಯಲ್ಲಿ ಯಾವ ಯಾವ ವಸ್ತುಗಳನ್ನು ಇಟ್ಟರೆ ಧನವನ್ನು, ಸಂಪತ್ತನ್ನು, ಅದೃಷ್ಟವನ್ನು ತರುತ್ತದೆ ಗೊತ್ತಾ? ದೇವರ ಮನೆಯಲ್ಲಿ ದೈವಿಕ ಶಕ್ತಿಗಳು ವಾಸ ಮಾಡುತ್ತವೆ ಎನ್ನುವುದು ನಮ್ಮ ಸನಾತನ ಧರ್ಮದ ಬಲವಾದ ನಂಬಿಕೆ. ಅದಕ್ಕಾಗಿ ಈ ಸ್ಥಳಕ್ಕೆ ಹೆಚ್ಚು ಮಹತ್ವ ಕೊಡುತ್ತಾರೆ. ದೇವರ ಮನೆಯು ದೇವಾನುದೇವತೆಗಳ ಆರಾಧನೆ ಸ್ಥಳ. ಇಲ್ಲಿ ಆ ಕುಟುಂಬದ ಸದಸ್ಯರು ಪೂಜೆ, ಧ್ಯಾನ, ಮಂತ್ರವನ್ನು ಪಠಿಸುತ್ತಾರೆ ಎನ್ನುವ ನಂಬಿಕೆ ಇದೆ. ಇದು ನಿಜವೂ ಹೌದು. ಈ ಜಾಗವು ನಮಗೆ ಆಂತರಿಕ ಶಾಂತಿಯನ್ನು ತರುತ್ತದೆ. ಮನೆಯಲ್ಲಿರುವ ಈ ಪವಿತ್ರವಾದ ದೇವರ ಕೋಣೆಯಲ್ಲಿ ಆಧ್ಯಾತ್ಮಿಕ ಶಕ್ತಿಯ ಜೊತೆಗೆ ಗಾಢವಾದ ಸಂಪರ್ಕವನ್ನು ಸಾಧಿಸುತ್ತಾರೆ. ಈ ಪವಿತ್ರವಾದ ದೇವರ ಕೋಣೆಯಲ್ಲಿ ನಾವು ಕೆಲವೊಂದು ವಸ್ತುಗಳನ್ನು ಇಡುವುದರಿಂದ ಅದು ದೈವಿಕ ಶಕ್ತಿಯನ್ನು ಮಾತ್ರವಲ್ಲದೆ ಆ ಮನೆಯಲ್ಲಿ ವಾಸ ಮಾಡುವವರಿಗೆ ಯಶಸ್ಸು, ಸಮೃದ್ಧಿ ತಂದುಕೊಡುತ್ತದೆ. ಹಾಗಾದರೆ ದೇವರ ಕೋಣೆಯಲ್ಲಿ ಯಾವ ಯಾವ ವಸ್ತುಗಳನ್ನು ಇಟ್ಟರೆ ಅದೃಷ್ಟದ ತರುತ್ತದೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋವನ್ನು ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ದೀಪವು ನಮಗೆ ಜ್ಞಾನದ ರೂಪವಾಗಿದೆ. ದೇವರ ಮನೆಯಲ್ಲಿ ನಾವು ಮುಂಜಾನೆ, ಸಂಜೆ ದೀಪವನ್ನು ಹಚ್ಚಬೇಕು. ಇದೊಂದು ನಮ್ಮ ಸಾಂಪ್ರದಾಯಿಕ ಅಭ್ಯಾಸ. ದೀಪವು ಜ್ಞಾನ, ಬೆಳಕನ್ನು ಪ್ರತಿನಿಧಿಸುತ್ತದೆ. ಬೆಳಕು ಕತ್ತಲೆಯನ್ನು ಹೋಗಲಾಡಿಸುವಂತೆ ದೀಪದ ಬೆಳಕು ನಮಗೆ ಜ್ಞಾನವನ್ನು ನೀಡುತ್ತದೆ. ಆ ಕಾರಣಕ್ಕಾಗಿ ನಾವು ದೇವರ ಮನೆಯಲ್ಲಿ ದೀಪವನ್ನು ಹಚ್ಚುವುದು, ನಿಯಮಿತವಾಗಿ ದೀಪಗಳ ಮೂಲಕ ಪೂಜೆಯನ್ನು ಮಾಡುವುದು ಅತಿ ಅಗತ್ಯವಾಗಿದೆ. ದೀಪದ ಬೆಳಕು ಮನೆಯಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಸಕಾರಾತ್ಮಕತೆಯನ್ನು ತರುತ್ತದೆ ಕೂಡ. ಸ್ನೇಹಿತರೆ, ರಾಮಾಯಣ, ಮಹಾಭಾರತ, ಭಗವದ್ಗೀತೆ ಇನ್ನೂ ಬೇರೆ ಬೇರೆ ಪವಿತ್ರ ಗ್ರಂಥಗಳನ್ನು ದೇವರ ಮನೆಯಲ್ಲಿ ಇಡುವುದು ಅತ್ಯಂತ ಶುಭವೆಂದು ಹೇಳುತ್ತಾರೆ. ಏಕೆಂದರೆ ಈ ಗ್ರಂಥಗಳು ಆ ಸ್ಥಳಕ್ಕೆ ದೈವಿಕ ಶಕ್ತಿಯನ್ನು ಸಾಕಾರಗೊಳಿಸುತ್ತವೆ. ಈ ಗ್ರಂಥಗಳನ್ನು ಓದುವ ಅಥವಾ ಪಠಿಸುವ ಮೂಲಕ ಆತ್ಮಾವಲೋಕನ, ಸ್ವಯಂ ಅರಿವು, ಆಧ್ಯಾತ್ಮಿಕ ವಿಕಸನವನ್ನು ಪಡೆದುಕೊಳ್ಳಬಹುದಾಗಿದೆ.
ಈ ಗ್ರಂಥಗಳನ್ನು ಪಠಿಸುವುದರಿಂದ ಜನರು ತಮ್ಮ ಬಗ್ಗೆ ಮತ್ತು ಈ ಪ್ರಪಂಚದ ಬಗ್ಗೆ ಆಳವಾದ ತಿಳುವಳಿಕೆಯನ್ನು ಬೆಳೆಸಿಕೊಳ್ಳುತ್ತಾರೆ. ಇದು ಅಗಾಧವಾದ ಬುದ್ಧಿವಂತಿಕೆಯನ್ನು, ಭಾವನಾತ್ಮಕ ಯೋಗಕ್ಷೇಮವನ್ನು, ಉತ್ತಮ ಆರೋಗ್ಯದ ಪ್ರಯೋಜನಗಳನ್ನು ನೀಡುತ್ತದೆ. ದೇವರ ಕೋಣೆಯಲ್ಲಿ ಈ ಪವಿತ್ರ ಗ್ರಂಥಗಳನ್ನು ಇಡುವುದರಿಂದ ಆಧ್ಯಾತ್ಮಿಕ ಪ್ರೇರಣೆಯನ್ನು ಪಡೆದುಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಪೂಜೆ ಎನ್ನುವ ಪದ ಎರಡಕ್ಷರದಿಂದ ಬಂದಿದೆ. ಪೂ ಎಂದರೆ ಹೂವು, ಜ ಎಂದರೆ ಜಪ ಎಂದು. ಹೂವುಗಳು ಶುದ್ಧತೆ, ಸೌಂದರ್ಯವನ್ನು ಸಾಕಾರಗೊಳಿಸುತ್ತವೆ. ಅವುಗಳನ್ನು ದೇವರು ಮತ್ತು ದೇವತೆಗಳಿಗೆ ಅರ್ಪಿಸುವುದು ಸೂಕ್ತವಾದ ಅರ್ಪಣೆಯಾಗಿದೆ. ಹೂವನ್ನು ದೇವರಿಗೆ ಅರ್ಪಿಸುವುದರಿಂದ ಶೀಘ್ರವೇ ಅವರನ್ನು ಸಂತುಷ್ಟಗೊಳಿಸಬಹುದು. ಹೂವುಗಳ ಮಧುರವಾದ ಪರಿಮಳ ದೈವಿಕತೆಯನ್ನು ಆಕರ್ಷಿಸುವುದು ಮಾತ್ರವಲ್ಲದೆ ಶಾಂತಿಯುತ ವಾತಾವರಣವನ್ನು ಬೆಳೆಸುತ್ತದೆ. ಸ್ನೇಹಿತರೆ, ಧೂಪ ದ್ರವ್ಯದಿಂದ, ಹೋಮ ಹವನದಿಂದ ಬರುವ ಹೊಗೆ ನಮ್ಮ ಸುತ್ತಲಿನ ವಾತಾವರಣವನ್ನು ಶುದ್ಧೀಕರಣ ಮಾಡುವ ಹಾಗೂ ಗುಣಪಡಿಸುವ ಶಕ್ತಿ ಇದೆ. ಇದು ಸುತ್ತಲಿನ ವಾತಾವರಣವನ್ನು ಪವಿತ್ರಗೊಳಿಸುತ್ತದೆ. ನಿಯಮಿತವಾಗಿ ನಮಗೆ ಹೋಮವನ್ನು ಮಾಡಲು ಸಾಧ್ಯವಾಗದೇ ಇರಬಹುದು. ಅಂತಹ ಸಂದರ್ಭದಲ್ಲಿ ನಾವು ಮನೆಯ ದೇವರ ಮನೆಯಲ್ಲಿ ಧೂಪ ದ್ರವ್ಯಗಳನ್ನು, ಅಗರಬತ್ತಿಯನ್ನು ಹಚ್ಚಬೇಕು. ಇದರಿಂದ ಹರಡುವ ಪರಿಮಳಯುಕ್ತ ಹೊಗೆಯು ಗಾಳಿಯನ್ನು ಶುದ್ಧೀಕರಿಸುತ್ತದೆ, ಮನಸ್ಸನ್ನು ಶಾಂತಗೊಳಿಸುತ್ತದೆ. ಪ್ರಾರ್ಥನೆ, ಧ್ಯಾನ, ಆಧ್ಯಾತ್ಮಿಕ ಬೆಳವಣಿಗೆಗೆ ಅನುಕೂಲಕರ ವಾತಾವರಣವನ್ನು ಈ ಪರಿಮಳವು ಸೃಷ್ಟಿಸುತ್ತದೆ. ಸ್ನೇಹಿತರೆ, ನಮ್ಮ ಮನೆಯ ದೇವರ ಕೋಣೆಯಲ್ಲಿ ಬಳಸುವ ಗಂಟೆಯು ಅತ್ಯಂತ ಪ್ರಾಮುಖ್ಯತೆಯನ್ನು ಹೊಂದಿದೆ. ಪವಿತ್ರ ವಾತಾವರಣವನ್ನು ಸೃಷ್ಟಿಸುವ ಪ್ರಮುಖ ಅಂಶವಾಗಿ ಕಾರ್ಯನಿರ್ವಹಿಸುತ್ತದೆ. ಇದರ ಪ್ರತಿಧ್ವನಿಸುವ ಶಬ್ದವು ಶುದ್ಧೀಕರಣ ಗುಣವನ್ನು ಹೊಂದಿದೆ. ಗಾಳಿಯಲ್ಲಿನ ಸೂಕ್ಷ್ಮ ಜೀವಿಗಳನ್ನು ತೆಗೆದುಹಾಕುತ್ತದೆ, ನಕಾರಾತ್ಮಕ ಶಕ್ತಿಗಳನ್ನು ಹಿಮ್ಮೆಟ್ಟಿಸುತ್ತದೆ, ಧನಾತ್ಮಕ ಶಕ್ತಿಯನ್ನು ತರುತ್ತದೆ ಎಂದು ನಂಬಲಾಗಿದೆ. ಪ್ರಾರ್ಥನೆಯನ್ನು ಪ್ರಾರಂಭಿಸುವ ಮೊದಲು ಗಂಟೆ ಬಾರಿಸುವುದರಿಂದ ಶಕ್ತಿಯ ಕಂಪನ ಉಂಟಾಗುತ್ತದೆ. ಇದು ದೈವಿಕ ಉಪಸ್ಥಿತಿಯನ್ನು ಆಹ್ವಾನಿಸುತ್ತದೆ, ಆ ಜಾಗವನ್ನು ಪವಿತ್ರಗೊಳಿಸುತ್ತದೆ. ಗಂಟೆಯ ನಾದವು ನಮ್ಮನ್ನು ದೈವಿಕತೆಯೊಂದಿಗೆ ಸಂಪರ್ಕಿಸುತ್ತದೆ, ಪ್ರಜ್ಞೆಯನ್ನು ನಮ್ಮಲ್ಲಿ ಬೆಳೆಸುತ್ತದೆ. ಸ್ನೇಹಿತರೆ, ದೇವರ ಮನೆಯಲ್ಲಿ ಗಂಗಾಜಲ ಅಥವಾ ಬೇರೆ ಯಾವುದಾದರೂ ಪವಿತ್ರ ನದಿಯ ನೀರನ್ನು ಒಂದು ಪಾತ್ರೆಯಲ್ಲಿ ತುಂಬಿ ಇಡುವುದರಿಂದ ಆ ಜಾಗಕ್ಕೆ ಶುದ್ಧೀಕರಣ ಮತ್ತು ರಕ್ಷಣೆ ಸಿಗುತ್ತದೆ. ಈ ಪವಿತ್ರ ನೀರು ಸಕಾರಾತ್ಮಕ ಶಕ್ತಿಗಳನ್ನು ತಟಸ್ಥಗೊಳಿಸುತ್ತದೆ, ಪವಿತ್ರ ವಾತಾವರಣವನ್ನು ಸೃಷ್ಟಿಸುತ್ತದೆ. ಈ ಪವಿತ್ರ ನೀರಿನ ಕೆಲವು ಹನಿಗಳನ್ನು ಪ್ರತಿದಿನ ಪೂಜಾ ಕೋಣೆಯ ಸುತ್ತ ಸಿಂಪಡಿಸುವುದರಿಂದ ಈ ಸ್ಥಳವು ಪವಿತ್ರವಾಗುತ್ತದೆ, ಆಧ್ಯಾತ್ಮಿಕ ಶಕ್ತಿಯನ್ನು ಮತ್ತಷ್ಟು ವೃದ್ಧಿಸುತ್ತದೆ, ಆಸ್ತಿ ಮತ್ತು ದೈವಿಕ ಸಂಪರ್ಕವನ್ನು ಬೆಳೆಸುತ್ತದೆ ಎಂದು ನಂಬಲಾಗಿದೆ.